ಯಾಕ? ಅಯ್ಯ ಬಂದೇನ, ಬಾರ ಪುಟ್ಟಕ್ಕ, ಬಾ ಒಳಗೆ ಬಾರವಾ ಜ್ಯೋತಿ, ಬಾರ ಒಳಗೆ. ಹ್ಞೂ ದೊಡವ. ಹ್ಞೂ ಕೈ ಕಾಲು ಮತ್ತೆ ತಕ್ಕೊರಿ, ಹಿತ್ಲಾಗ ಹೋಗ್ರಿ, ಕೈ ಕಾಲು ಮತ್ತೆ ತಕೊಂಬರ್ರಿ, ಚಾ ಮಾಡ್ತಾನೆ, ಚಾ ಕುಡ್ದು ನಾಷ್ಟ ಮಾಡ್ರಿ, ಪಟ ಪಟ ರೆಡಿಯಾಗಿ ಹೋಗೇ ಬಿಡೋಣಂತ. ಹಾಂ ಸರಿ ಅಕ್ಕ, ಆಯ್ತು ಅಷ್ಟ ಮಾಡೋಣ. ನಾನು ಈಕಿದು ಅರ್ಬಿ ನಂದು ಅರ್ಬಿ ಬ್ಯಾಗ್ನೇ ಹಾಕೊಂಬಂದ್ಬಿಟ್ಟೇನಿ. ನಾವೇನೀಗ ರೆಡಿನ ಅದೀವಿ, ನೀವ ರೆಡಿ ಆಗ್ಬೇಕನೋ. ಜಳಕ ಗಿಳಕ ಮಾಡಿದ? ಅಯ್ಯವ ಇವತ್ತು ಹುಂಟು ಉಂಟ್ಲೆ ಜಳಕ ಮಾಡಿ ನಾನು ನೀರು ದೋಸೆ ಮಾಡಿದ್ನಿ, ನೀರು ದೋಸೆ ಉಳ್ಳಾಗಡ್ಡಿ ಪಲ್ಯ ಮಾಡಿದ್ನಿ, ಮತ್ತು ಶೇಂಗಾ ಚಟ್ನಿ ಮಾಡಿದ್ನಲ್ಲ, ಶೇಂಗಾ ಹಿಂಡಿ, ಹಾಂ ಅದನ್ನು ಹಚ್ಕೊಂಡು ತಿಂದ. ಅವರು ನಿಮ್ಮ ಮಾವ ಇದಕ್ಕೆ ಹೋದ್ರ ಕೆಲ್ಸಕ್ಕೆ, ಅವರಿಗೆ ನಿನ್ನೆ ತನ್ನಿ ರೊಟ್ಟಿ ಕಟ್ಟಿ ಅನ್ನ ಇತ್ತ, ಬಿಸಿ ಅನ್ನ ಮಾಡಿದ್ನಿ, ಬ್ಯಾಳಿ ಸಾರು ಮಾಡಿದ್ನಿ, ಅದನ್ನು ಕಟ್ಕೊಂಡು ಹೋದ್ರು ಅವರು. ಉಳ್ಳಾಗಡ್ಡಿ ಪಲ್ಯನ ಹಾಕ್ಕೊಂಡು ದೋಸೆ ಮಾಡಿದ್ನೆಲ್ಲ ತಿಂದ ಹೋದ್ರೆ. ಇನ್ನು ಮಂಜು ತಿಂದ ಇಲ್ಲೇ ಒಳಗದಾನ. ಸಂಜುನ ತಿಂದ ಅವನು ಇದಕ್ಕೆ ಹೊಂಟಾನ ಗೋವಾಕ. ಅದಕ್ಕೆ ಅವಂಗ ಅಂತೆ ನೀರು ದೋಸೆ ಮಾಡೀನಿ, ಅವ್ನಿಗೆ ಇಷ್ಟ ಭಾಳ. ಅವ್ಗೆ ಮಸಾಲೆ ದೋಸೆ ಒಂದು ಇಷ್ಟ ಆಗೋದಿಲ್ಲ ಇವ. ಹೌದೇನಾ ಅಕ್ಕ? ಸರಿ ಆಯ್ತು, ನಾವು ಕೈಕಾಲು ಮತ್ತೆ ತಕ್ಕೊಂಬರ್ತೀವಿ. ಹ್ಞೂ ಹೋಗ್ರಿ.
ಯವ್ವ, ನಾವು ಹೋಗಿ ಬರ್ಲೇನ ಬೇ?
ಆಯ್ತಪ್ಪ ನನ್ನ ಮಗನ, ಹುಷಾರಪ್ಪ. ಕಾರ್ ಕಡೆಗೆ ಹೊಂಟಾರ, ಹುಷಾರಾಗಿ ಹೋಗಿ ಬರ್ರಿ.
ಹ್ಞೂ ಆತು ಬೇ, ನಾನು ನನ್ನ ದೋಸ್ತರು ಹೊಂಟೀವಿ, ಹೋದಾರ ಬರ್ತೀವಿ.
ಹ್ಞೂ ಹ್ಞೂ ಸರಿಯಪ್ಪ, ಒಳ್ಳೇದಾಗ್ಲಿ, ಹೋಗ್ಬಾ. ನಿಮ್ಮ ಚಿಕ್ಕೋ ಬಂದಾಳ, ಮಾತಾಡ್ಸಿ ಹೋಗ್ಬಿಡು. ಮತ್ತು ಮನೆಗೆ ಬಂದು ಇಲ್ಲೇ ಮಾತಾಡ್ಸ್ಲಿಲ್ಲ ನೋಡಿ, ಈಗ ಹೋಗ್ಯಾನ ಅಂತಂದ್ರೆ ಮತ್ತೆ ಸಿಟ್ಟ, ಅದಕ್ಕೆ ಒಂದಿಟ್ಟು ಮಾತಾಡ್ಸಿ ಹೋಗ್ಬಿಡು.
ಅಯ್ಯವ್ವ, ಹೋಗ್ಯಾನಂತ ಹೇಳ್ಬಿಡ್ಬೇಕಲ್ಲ, ನೀವು ಒಬ್ಬಾಕಿ ಅಲ್ಲಿ ಮಾತಾಡ್ಸು ಇಲ್ಲಿ ಮಾತಾಡ್ಸು ಅಂತೇಳಿ ಬರೀ ತಲೆ ತಿಂತೀವ.
ಅಯ್ಯೇ ನಂಗೇನು ಗೊತ್ತಪ್ಪ, ನಂಗೆ ಸುಳ್ಳು ಹೇಳಕ್ಕೊಂದು ಬರೋದಿಲ್ಲ. ಅದಾನ ಒಳಗದಾನ ನಾಷ್ಟ ಮಾಡಿದ, ಇದಕ್ಕೆ ಹೊಂಟಾನ ಗೋವಾಕ, ರೆಡಿ ಆಗತ್ತಾನಂತ ಹೇಳಿನಿ. ನೀನು ಹಿಂಗಂತ ಎಂದಿದ್ರೆ ನಾ ಆಗ ಹೋಗ್ಯಾನಂತ ಹೇಳ್ಬಿಡ್ತಿದ್ನಿ.
ಎಲ್ಲಿ ತಗೋ, ಇನ್ನೇನು ಮತ್ತೆ ಅಂದು ಮತ್ತೆ ಮಾತಾಡ್ಸೇ ಹೋಗ್ಬೇಕಲ್ಲ, ಮಾತಾಡ್ಸೇ ಹೋಗ್ತೇನೆ. ಹ್ಞೂ ಏನು ಸಾವ್ಕಾರ ಮಂದಿ ಭಾಳ ದಿವ್ಸಕ್ಕೆ ಬಂದ್ರಲ್ಲ?
ಹ್ಞೂ ಸಾವ್ಕಾರ ನಾವೆಲ್ಲಪ್ಪ, ನೀವು ಸಾವ್ಕಾರು. ಎಷ್ಟು ಚೇಂಜ್ ಆಗಿದೀವೋ, ಮೊನ್ನೆಯಾರ ಬ್ಯಾರೆ ಥರ ಕಾಣಕತ್ತಿದ್ದಲ್ಲ. ಹಾಂ ಮಸ್ತಾಗೈತೆ ಬಿಡು ಕಟ್ಟಿಂಗ್ ಅದು, ಚಂದ ಕಾಣಕತ್ತಿತ್ತವು. ಈ ಮತ್ತೆ ಈಗ ಏನು ಮಾಡ್ಕೋಬೇಕು ಅನ್ಕೊಂಡಿ, ಸಾಲಂತೂ ಮುಗೀತ.
ಜ್ಯೋತಿ ಆರಾಮದೇನ?
ಹ್ಞೂ ಏನ, ನಾ ಆರಾಮದೇನೇನ, ನೀ ಆರಾಮದೇನ?
ಹ್ಞೂ ಏನಿಲ್ಲ ಸಣ್ಣವ, ನಾನು ಮೊದಲೀಗ ದೋಸ್ತರದು ಎಲ್ಲರೂ ಕೂಡಿ ಟ್ರಿಪ್ಪಿಗೆ ಹೊಂಟಾರ, ಸಾಲು ಮುಗೀತಲ್ಲ ಲಾಸ್ಟ್ ಅಂತೇಳಿ ಅದಕ್ಕೆ ನಾನು ಹೊಂಟಿದ್ನಿ. ಹೋಗಿ ಬಂದ ಮ್ಯಾಲೆ ವಿಚಾರ ಮಾಡ್ತೇನೆ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು ನೋಡ್ಬೇಕು ಸಣ್ಣವ. ನಾ ಹೋಗಿ ಬರ್ತೇನೆ ಸಣ್ಣವ, ಎಳೆ ಆಗೈತಿ, ನಮ್ಮ ದೋಸ್ತ್ಗಳು ನಿಂತಾರ, ನೀ ಕೈ ಕಾಲು ತಗೊಂಬರ್ತಾನ ಅಂತ ನಿಂತಿದ್ದೀನಿ, ನಾ ಮಾತಾಡ್ಸಿ ಹೋದ್ರಾತಂತೇಳಿ.
ಹ್ಞೂ ಆಯ್ತಪ್ಪ, ಹೋಗ್ಬಾ, ಸಾವ್ಕಾಶ ಹೋಗ್ಬಾ, ಏನು ಹವಾಮಾನ ಸರಿ ಇಲ್ಲ.
ಆಯಿತು ಸಣ್ಣವ. ಯವ್ವ ಬರ್ಲೇನು ಬೇ?
ಹೋಗಿ ಪಾಪ ನನ್ನ ಮಗನ, ಹುಷಾರೇನು?
ಹ್ಞೂ ಯವ್ವ. ಯವ್ವ ಅಪ್ಪಗೆ ಹೇಳಂಗಾರ.
ಹ್ಞೂ ಹುಷಾರಪ್ಪ.
ಹ್ಞೂ ಬೇ.
ನಡೀರಿ, ನಿಮ್ಗೆ ದೋಸೆ ಹೆಚ್ಚು ಕೊಡ್ತಾನೆ ತಿನ್ನು ಅಂತ್ರೆ. ಯವ್ವ ಅನ್ನ ಎಷ್ಟು ಬದಲಾಗ್ಯಾನಲ್ಲ, ಮೊದಲು ಸಣ್ಣವಿದ್ದಾಗ ಎಷ್ಟು ಮಾತಾಡ್ತಿದ್ದ, ಈಗ ಅಷ್ಟೇ ನೋಡು, ಒಂದು ಈಟ್ ಮಾತಾಡಿ ಹೋದಂಗೆ ಮಾಡ್ದ. ನಮ್ಮವರು ತಮ್ಮವರು ಅನ್ನೋದು ಯಾರೂ ಇಲ್ವೇ, ನೀ ನೋಡಿ ಎಲ್ಲ ನಮ್ಮವ್ರು ತಮ್ಮವರು ಅಂತಿ. ಹಂಗೆ ಯವ್ವ, ಬೆಳೆದ ಮೇಲೆ ಎಲ್ಲರೂ ಹಂಗೆ, ಸಣ್ಣವರಿದ್ದಾಗ ಎಲ್ಲರೂ ನಮ್ಮ ಮೇಲೆ ಆಡಿ ಬೆಳೆದಾರು, ಈಗ ದೊಡ್ಡವ್ರಾಗ್ಯಾರಲ್ಲ, ಎಲ್ಲರಿಗೂ ಕೊಂಬಂದಿರ್ತಾವೆ. ನಡಿ, ನಾವು ನಮ್ಮ ಕೆಲಸ ಮಾಡಕ್ಕೆ ಬಂದೇವಿ, ಮಾಡೋಣ. ಹ್ಞೂ ನಡಿ ಬೇ, ಅಪ್ಪನ ಹುಡ್ಕಕ್ಕ ದೊಡ್ಡವ್ವ ಇದನ್ನ ಮಾಡ್ತಾಳೆ, ನಾವು ದೊಡ್ಡವನ ಮುಖ ನೋಡೋಣ, ದೊಡ್ಡವ್ವ ಎಷ್ಟು ಒಳ್ಳೆಕೆದ. ಹ್ಞೂ ಬಾ. ಅಯ್ಯವ್ವ ಹೊಟ್ಟೆ ಮನಗಂಡು ಹಸ್ತೈತಿ. ತಾಟ್ಗಳು ಇಲ್ಲೇ ಇಟ್ಟಿಟ್ಟು ಅಲ್ಲಿ ಇಲ್ಲಿ ಹಿಕ್ಕಿ ಕಿತ್ತದ್ರ ಹೋಗಿ ತೊಳೆದಿಟ್ಟು ಬಂದೀನಿ. ರಗ್ಗನು ಎಲ್ಲೇ ಇಟ್ಟಲ್ಲೇ ಇಟ್ಟರೆ ತಂಪಕತ್. ಮೊದ್ಲು ಕಲ್ಲು ನುಣ್ಣು ನುಣ್ಣು ಅಂತವ, ಅದನ್ನು ಒಣಗಿ ಹಾಕಿ ಬನ್ನಿ. ಇವ್ರೇನು ಇನ್ನೂ ಎದ್ದಿಲ್ಲನ? ಅತ್ತಿ ನೋಡ್ರಿ ಇಲ್ಲಿ ಮಲ್ಕೊಳಕ ಬಂದಿಲ್ಲ, ಏನು ಮಾಡೋದು ಇವ? ಈಗ ಎದ್ದೇನವ? ಅಲ್ಲ, ಎಷ್ಟು ಹುಚ್ಚುಡು ಇದ್ದೀನಿ ತಗೋ, ಜೋಳದ ಹಿಟ್ಟು ಉಪ್ಪಿಟ್ಟು ಮಾಡೇನಿ, ಮತ್ತು ಬಿಸಿ ಬಿಸಿ ಚಾ ಮಾಡೀನಿ. ರಾತ್ರಿ ನೀವು ಉಣ್ದಕ್ಕೆ ನನಗೆ ಎಷ್ಟು ಸಂಕಟ ಅದು ಗೊತ್ತೈತೇನ? ಹೋಗ ನೀನು ಹುಚ್ಚುಡು ಊರು ಹುಚ್ಚುಡು, ತಗೋ ಮೊದಲು ಇದನ್ನು ತಿನ್ನು. ಅಯ್ಯೋ ಕೊಡ್ಬರ್ರಿ ಅತ್ತಿ, ನನಗರ ಹೊಟ್ಟೆ ಸಾಕಟ್ಟು ಹತ್ತೈತಿ, ಏನು ಮಾಡೋದು? ರಾತ್ರಿ ನೀವು ಕಾದು ಕಾದ ಇಟ್ನಿ, 11 ಗಂಟೆ ಆದ ಟೈಮ, ನೀವು ನೋಡ್ರೆ ಬರಲಿಲ್ಲ. ಎಷ್ಟು ಸಲ ಕರೆದು ನಿನ್ನ ಅತ್ತಿ ಅತ್ತಿ ಅಂತೇಳಿ ನಿಮಗೇನು ಕೇಳಿಸೇನೇ ಇಲ್ಲ. ಅದಕ್ಕೆ ನಾನು ಇನ್ನೇನು ಇವರು ಮಲ್ಕೊಂಡ್ರೆ ಯಾಂಬಲ, ಮತ್ತು ನೀವಾರ ಇಲ್ಲಿಂದ ಎದ್ದು ಬರಬೇಡ ಅಂದಿರಲ್ಲ, ಮತ್ತು ನಾನು ಅದಕ್ಕೆ ಎಲ್ಲಿ ಅಡುಗೆ ಮನೆಗೆ ಅದು ಬಂದ್ರೆ ನೀವು ಬೈತಾರಂತೆ ನಾ ಬರಲಿಲ್ಲ. ಇಲ್ಲೇ ನಿಮ್ಮ ಕುಂತಲ್ಲೇ ನಿದ್ದೆ ಹತ್ಬಿಟ್ಟೈತಿ, ಮಕ್ಕೊಂಬಿಟ್ನಿ. ನಂಗೆ ಹೊಟ್ಟೆ ಭಾಳ ಹಸ್ತೈತ್ರಿ ಅತ್ತಿ, ಕೊಡ್ರಿ ಕೊಡ್ರಿ ಕಸಕನ. ಅಲ್ಲ, ನಿನ್ನ ಪ್ಲೇಟ್ ಅದು ಇತ್ತು ಅಲ್ಲ, ಎಲ್ಲಿ ಹೋತು? ಹ್ಞೂ, ಇವನು ತೊಳೆದು ನೀನಂತೆಲ್ಲ ಇಟ್ಕೊಂಬಿಡು, 4 ದಿನ ಮುಗಿದ ಮೇಲೆ ಕೊಡುವಂತೆ ಉಪ್ಪಿಟ್ಟು ತಿನ್ನು. ಅದು ಪ್ಲೇಟು ಹೊಟ್ಟೆ ಇಲ್ಲೇ ಇಟ್ಟಿನ್ರಲ್ಲ, ಅದ್ರಾಗ ಹಲ್ಲಿ ಹಿಕ್ಕಿ ಬಿದ್ದುಬಿಟ್ಟಿತ್ತು, ಇಲ್ಲೇ ಇಟ್ಟು ಮಕ್ಕೊಂಬಿಟ್ಟಿದ್ದೀನಿ, ಡಬ್ಬು ಹಾಕಿಲ್ಲ ಏನಿಲ್ಲ. ಹಲ್ಲಿ ಹಿಕ್ಕಿ ಬಿದ್ದಿತ್ತು ಅಂತೇಳಿ ಅದನ್ನು ತೊಳೆದು ಹಿತ್ಲಾಗ ಡಬ್ಬಾಕ್ ಬಂದೇನಿ. ಹಿಂದಾಗಡೆ ಹೋಗಿ ತೊಗೊಂಬರ್ತೇನೆ ರೀ. ನೀವು ಅಡುಗೆ ಮಾಡಿರಟ್ ಕೊಟ್ಟು ಬಿಡ್ರಿ ಅತ್ತಿ. ನನಗರ ಯಾಕಾರ ಹಿಂಗೆ ಅದೇನೋ ಕುಂದ್ರಿಸಿರ್ತಾರಲ್ಲ ಹಂಗಾಗೈತೆ ನನಗೆ ಹೊಟ್ಟೆವನ್ನು. ಬೇಡ ಬೇಡ ನಂಗೆ ಹಿಂಗದು ನಂಗೆ ನಡೀದೇ ಇಲ್ಲ. ನನ್ನ ಗಂಡ ಬರಲಿ, ನಾ ಹೇಳ್ಬಿಡ್ತೇನೆ. ಅಯ್ಯಯ್ಯ, ನನ್ನ ಗಂಡ ಬರಲಿ ನಾ ಹೇಳೇ ಬಿಡ್ತೇನೆ. ಮನೆ ಪದ್ಧತಿ ಮುರಿಯಾಕತ್ತನ? ಮನೆಗೆ ಬಂದು ಸೊಸಿ ರೀತಿ ನಡ್ತಿ ಕಲ್ಕೋ ನೋಡುವ. ನಮ್ಮ ಮನ್ಯಾಗರ ನೀರು ಸೋಸಿ ಕುಡಿಯಾರ ನಾವು, ಮತ್ತು ಎಲ್ಲರ ಜಾಡ್ಬುಡ್ಗಟ್ಲಿ ಹೊಡ್ಯಾರ, ಸ್ವಚ್ಛ ಮಾಡಾರ ನಾವು ಮನೆಯೆಲ್ಲ. ನಮಗೆ ಎಲ್ಲ ಜಳ ಜಳ ಇರ್ಬೇಕು. ಮತ್ತು ಹಿಂಗೆ ಮುಟ್ಟು ಚಟ್ಟು ಆದಾಗ ಎಲ್ಲ ಹಾಸಿಗೆ ಪಾಸ್ಗೆ ಸಪ್ರೇಟ್ ಇರ್ತೇವೆ ನಾವು, ಅವನ್ನೆಲ್ಲ ಒಗದ ಮಾಡಿ ಸ್ವಚ್ಛ ಇಡ್ಬೇಕು. ಹೊಟ್ಟೆಸ್ತದಂತೆ ತಿನ್ನು ಮೊದಲು, ಆಮೇಲೆ ಎಲ್ಲ ಜಳ ಜಳ ಇಟ್ಕೋಬೇಕು. ನೀನು ಅರ್ಬಿ ಎಲ್ಲ ಮುಗಿದ ಮೇಲೆ ಬಿಸಿನೀರಾಗ ಎದ್ದು ಒಗದು ಒಣಗಿ ಹಾಕಿ ಜಾಡಿಸಿ ಒಣಗಿ ಹಾಕಿ ಇದನ್ನು ಮಾಡಿಬಿಡು. ಅತ್ತಿ, ನಾನು ಅರ್ಬಿ ಅದು ಇದು ಮಾಡಲ್ರಿ, ನಾವು ಪ್ಯಾಡ್ ಯೂಸ್ ಮಾಡ್ತೇನೆ ರೀ. ನಾನು ಅರ್ಬಿ ಅದು ಹಾಕೋದಿಲ್ಲ ರೀ ಅತ್ತಿ. ಹಂಗಂದ್ರೇನ ಅತ್ತಿ? ಅವು ಪ್ಯಾಡ್ ಅಂತ ಬರ್ತಾವ್ರಿ, ಮಂತ್ಲಿ ಪ್ರಾಬ್ಲಮ್ ಆದಾಗ ಇವನ್ನ ಹಾಕೋಬೇಕ್ರಿ. ಅವು ನಮಗೆ ಯೂಸ್ ಆ್ಯಂಡ್ ಥ್ರೂ ಇರ್ತಾವಲ್ರಿ, ಅವನ್ನ ಯೂಸ್ ಮಾಡಿ ಒಗೆದು ಬಿಡೋದು. ನಾನು ನಮ್ಮ ಯಾವಾಗ 9ನೇ ಬಂದಿಲ್ಲ ಆವಾಗಿಂದ ನಮ್ಗೆ ಅಂಗನವಾಡಿಯಾಗ ಕೊಡಾಕತ್ರಿ ಹೆಣ್ಣು ಮಕ್ಕಳಿಗೆ ಹಿಂಗೆ ಶುಚಿ ಅಂತೇಳಿ. ಅದಕ್ಕೆ ನಾ ಅವಾಗಿಂದ ಅವನ್ನ ಇಟ್ಕೊಳಕತ್ತೇನೆ ರೀ. ತೊಗೊಂಡು ಚಲೋ ಅದಾವ್ರಿ ಅವ. ನಂಗೆ ಕೊಡ್ತಿದ್ರು ಅಂಗನವಾಡ್ಯಾಗ, ಅವ ಜಾಸ್ತಿ ತೆಗೆದು ಇಟ್ಟಿದ್ನಲ್ರಿ, ಅವು ಹಂಗೆ ಅದಾವ್ರಿ, ನಾ ಅವನ್ನ ಯೂಸ್ ಮಾಡ್ತೇನೆ ರೀ ಅತ್ತಿ. ಈಗ ನಾನು ಅಂಗಡಿಯಾಗಿಂದ ತರಿಸಿರ್ತೇನೆ ರೀ. ನಾ ಊರಿಂದ ಬರುವಾಗ ಇಲ್ಲಿ ಹಾಕ್ಯದ ನನಗೆ ಗೊತ್ತೈತಲ್ಲ, ಬ್ಯಾಗ್ನಾಗ ಇಟ್ಕೊಂಡು ಬಂದ ಬಿಟ್ಟಿನಿ ರೀ. ಇನ್ನೊಂದು ಸಲ ಹೋದಾಗ ನಾ ತೊಗೊಂಡು ಬರ್ತೇನೆ ರೀ. ನೀವು ಬೇರೆ ಹೇಳಿಬಿಟ್ಟಿದ್ದೀರಲ್ಲ, ಒಂದು ಕೂಸಾಗುವರೆಗೂ ಮನ್ಯಾಗ ನಾವು ಏನು ಕೊಡ್ಸಲ್ಲ ಅಂತ ಹೇಳಿ ಒಂದು ಟಿಕ್ಕಳಿಂದ ಹಿಡಿದೆಲ್ಲ ತವ್ರ ಮನೆಯಿಂದ ತರ್ಬೇಕಂದಿರಿ. ಮತ್ತು ಅದಕ್ಕೆ ನೀವು ಪಾಪ ಹಂಗೆ ತಂದಿದ್ರೇನೋ ಅತ್ತಿ?
ಹ್ಞೂನಯ್ಯವ್ವ, ನಿಮ್ಮ ಮಾವ ಅಂದಾಕರ ಹಕನಾಥ್ ಜೀನ್ ಹಂಕ. ಅಯ್ಯ, ಏನು ಕೇಳ್ತಿ, ಇದ್ದದ ಜಾಗ ಪಗ ಎಲ್ಲ ಕಿತ್ಕೊಂಡು ಬಂದ ನಮ್ಮ ಮನ್ಯಾಗಿಂದ. ನಿಂಗೆ ಇನ್ನೂ ಗೊತ್ತೇ ಇಲ್ಲ. ನೋಡುವಂತೆ ತಗೋ, ನಿಮ್ಮ ಮಾವಂದು ಇಲ್ಲೇ ಸಡಗರ ಇರ್ತೀಯಲ್ಲ, ನಿಮ್ಮ ಮಾವ ಅತ್ತು ಹೊಡಿತಾನೆ ಇತ್ತು ಹೊಡಿತಾನಯ್ಯವ್ವ. ಹಾಂ, ನಿನ್ನೊಂದಿಟ್ಟು ನಿನಗೆ ಉಣ್ಣಾಕ ಕೊಡೋಗಂತಂದ್ರೆ ನಾ ಯಾಕೆ ಕೊಡ್ಲಿ ಅಂದ್ ನೋಡು. ಏನು ಮಾಡ್ತಿ, ನಂದು ಒಂದು ಹಣೆ ಬರೋಣ, ಮತ್ತು ಇನ್ನೇನು ಮಾಡ್ದೆ, ನನಗೆ ಜೀವ ಮರೀತಯ್ಯವ್ವ ನೋಡಿ. ಮತ್ತು ಇಲ್ಲಿ ಮಲ್ಕೊಳಕ್ಕೆ ಹೊಕ್ಕನಂದ್ರೆ ಜಗಳ ಮಾಡಿ ಮಾಡಿ ಇಟ್ಟಯ್ಯವ್ವ. ಅಲ್ಯಾಕೆ ಮಕ್ಕೊಳಕ್ಕೆ ಹೊಕ್ಕಿ, ಮತ್ತು ಇಲ್ಲೇ ಮಲ್ಕೋ, ಅಲ್ಲೇನು ಮಾಡಕ್ಕೆ ಹೊಕ್ಕಿ, ಏನು ಆಕಿನ ಇದನ್ನು ಮಾಡ್ತೀನಿ ಅಂತ ಹೇಳಿ ಕ್ಯಾಸ ಅಟ್ಟು ಜಗಳ ಮಾಡಿದ. ಅದಕ್ಕೆ ಮತ್ತು ಇನ್ನೇನು ಮಾಡಲಿ, ಸುಡ್ವಾರ ಸರಿ ಅಂತೇಳಿ ಅಲ್ಲೇ ಮಲ್ಕೊನೆ ಯವ್ವ. ಹಿಂಗೆ ಮಾಡ್ತಾನೆ ನೋಡಿ ನಿಮ್ಮ ಮಾವ. ಒಂದೊಂದು ಸಲ ಚಲೋ ಇರ್ತಾನೆ, ಒಂದೊಂದು ಸಲ ಭಾಳ ಹಕನಾತಿ ಬುದ್ಧಿ ಅದಾನ. ಬಡ ಬಡ ತಿಂದ ಜಳಕಕ್ಕೆ ಹೋಗು, ನೀರು ಕಾಸಿದ್ದೀನಿ, ಕರಿ ತೋಡ್ ಕೊಡ್ತಾನೆ ಬಕೆಟ್ಗೆ ಜಳಕ ಮಾಡಿ. ನೀನು ಅರ್ಬಿ ಅಲ್ಲೇ ಹಿಂಡಿ ಬಚ್ಚಲ್ದಾಗ ಹಿಂಡಿ ಒಣಗಿ ಹಾಕಿಬಿಡು.
ಹ್ಞೂ ರೀ ಅತ್ತಿ. ಹಾಂ, ಹೊಟ್ಟೆ ತುಂಬ್ತು, ತಿಂದದ್ದು ಆತು. ನಮ್ಮ ಅತ್ತಿ ಹೆಂಗಿರ್ತಾಳಂದ್ರೆ ಇತ್ತ ಯಾರ್ದು ಏನು ಹೇಳ್ಬೇಕು ಅನ್ನೋದು ತಿಳಿತಿರೋದಿಲ್ಲ ಆಕಿಗೆ. ನಾ ಆಕಿಗೆ ಏನಾರ ಅನ್ಲಿ, ಯಾರ್ದಾರ ಒಂದು ಬಗ್ಗೆ ಹೇಳಿ ಅದನ್ನು ಅವ್ರ ಮುಂದೆ ಹೇಳಿ ಸಮಾಧಾನ ಆಕತ್ ಆಕಿಗೆ. ಹೇಳೋತನ ಆಕಿಗೆ ಸಮಾಧಾನ ಆಗೋದಿಲ್ಲ ಅಂತ ಆಕಿಗೆ ಬುದ್ಧಿ ಐತಿ. ಹಂಗೆ ಗಂಡ ಅಂದ್ರೂ ಹೇಳ್ತಾಳ, ಮಗ ಅಂದ್ರೂ ಹೇಳ್ತಾಳ. ಒಟ್ಟು ಅವ್ರು ಹೇಳಿ ಬಂದಾಗನ ಮುಂದೆ ಊಟ ಹೊಟ್ಟೆಗೆ ಹೊಕ್ಕತಿ, ಆ ಥರ ಬುದ್ಧಿ ಆಕಿರ್ತಾಳ್ರಿ ಆಕಿ. ಈಕೆ ರಿಯಲ್ ಲೈಫ್ ಒಳಗೂ ಹಿಂಗೆ ಬಂದ್ಲ, ಹಿಂಗನ ಅದಾಳ. ನೋಡ್ತಾ ಹೋಗ್ರಿ, ಕತಿ ಭಾಳ ಚಂದ ಐತ್ರಿ. ಮತ್ತು
ಲಕ್ಷ್ಮೀದು 4 ದಿನ ಮಂತ್ಲಿ ಪ್ರಾಬ್ಲಮ್ ಮುಗಿದ ಮೇಲೆ ದಿನ ಹೇಗಿರುತ್ತೆ ಅನ್ನೋದನ್ನು ನೋಡಿ.
ಲಕ್ಷ್ಮೀ, ಲಕ್ಷ್ಮೀ.
ಏನ್ರಿ?
ಏನು ಮಾಡಕತ್ತಿದ್ದಿ?
ನಾನಾ ಹಿತ್ಲಾಗ ನೀರುಳ್ಳಿ ಉರಿ ಹಚ್ಚತ್ತೀನಿ. ನೀವು ಜಳಕ ಮಾಡಿ ನೀರು ಹಾಕಿ ಬಂದಿಲ್ಲ, ಏನೂ ಇಲ್ಲ. ತೆಪ್ಪೆಲಿ ಖಾಲಿ ಮಾಡಿ ಹಂಗೆ ಇಟ್ಟು ಬಂದಿರಿ. ಮತ್ತಿನ್ನು ಅತ್ತಿ ಮಾಡೋರು, ಮಾವ ಮಾಡೋರು, ಅದಕ್ಕೆ ನಾನಂತೂ ಹರ್ಯಾಗ ಮಾಡಿದ್ನಿ. ಮತ್ತು ಅದಕ್ಕೆ ನೀರು ಹಾಕಿ ಇಟ್ಟು ರೊಟ್ಟಿ ಮಾಡ್ತಾನೆ ರೀ, ಪಟ ಪಟ ರೊಟ್ಟಿ ತಿಂದ್ಬಿಡು ಅಂದ್ರಿ.
ರೊಟ್ಟಿ ತಿನ್ನೋದು ಆಮೇಲೆ ಇರಲಿ, ನಾನು ನಿನ್ನ ಜೊತೆ ಮಾತಾಡ್ಬೇಕು, ಬಾ ಇಲ್ಲಿ.
ಏನು ಮಾತಾಡ್ಬೇಕ್ರಿ? ಹ್ಞೂ.
ಏನಿಲ್ಲ, ಇವತ್ತಿಗೆ ಮುಗೀತಲ್ಲ ನಿಂದು?
ಹ್ಞೂ.
ಹಾಂ ಹಾಂ, ಶಾಂಪು ಘಮ ಘಮ ಅಂತ ಇದೆ.
ಸಿ ಸರಿ ರೀಪ, ನಾನು ಅಡುಗೆ ಮಾಡಬೇಕು, ನೀವೇನು ಹೊತ್ತಿಲ್ಲ ಹೇಳಿದಾಗ? ಹ್ಞೂ.
ಮುಂದಿಂದು ಹೇಳ್ಬಿಡು, ಹೊತ್ತಿಲ್ಲದ ಎಳೆದಾಗ ಕತ್ತಿಗೆ ಜ್ವರ ಬಂದಿದ್ದು ನಂಗೆ ಹೇಳು.
ಹಂಗಲ್ರಿಪ್ಪ, ಅಡುಗೆ ಮಾಡಬೇಕು, ಅತ್ತಿ ಹೊಲಕ್ಕೆ ಹೋಗೋಣಂದಾರ.
ಹೊಲಕ್ಕ ಬೇಡ, ನೀ ಹೊರಗೆ ಹಾಕೋಬೇಡ, ನಾನು ಹೇಳ್ತೇನೆ ಅವಾಗ.
ಅದು ಅತಿ ಅವರು ಈ ಸರ ಕೂದಲು ಸಿಕ್ಕೊಂಡಿತ್ರಿ, ಅದನ್ನು ತೆಗ್ಯಾತಿರ್ರಿ, ಅದಕ್ಕೆ ನಿಂತೀನ್ರಿ ನಾ.
ನಿಂದ್ರ ಸಾವಕಾಶ ಬಿತಿ.
ಹೌದು ಬೇ, ಆಕೆ ಕರೆನ ಹೇಳಿಲ್ಲ. ನಾನು ಜಳಕ ಮಾಡಿ ಬನ್ನಿ, ಆಕಿನೂ ಒಳಗೆ ಬಂದು ನಂಗೆ ಅರ್ಬಿ ಕೊಡ್ಬಾ ಅನ್ನಕತ್ತಿದ್ನಿ. ನೀರು ಹಾಕಿ ನೀರುಳ್ಳಿ ಉರಿ ಹಚ್ಚಿ ಬಂದ್ಲಂತ ಬಂದು, ಇರಿ ಇದೊಂದು ಸರ ಸಿಕ್ಕೈತಿ ತೆಗಿ ಅಂದ್ಲು. ನಾ ಹಿಂಗೆ ಬಾಗಿ ತೆಗಿಯೋಕೆ ನೀವು ಬಂದೇ ಬಿಟ್ರಿ.
ಯಪ್ಪ ಮಗರಾಯ, ನಾ ಏನು ಕೇಳತ್ತಿಲ್ಲ. ಗಂಡ ಹೆಂಡತಿ ಅಂದಮೇಲೆ ಎಲ್ಲ ಇದ್ದದ್ದನ. ಗಂಡ ಹೆಂಡತಿ ಚಂದಂಗೆ ಇದ್ರೆ ನಮಗೇನು ಬ್ಯಾಡ ಅಂತೇನ? ಹಾಂ, ನೀವು ಚಂದಾಗಿದ್ರೆ ನಮ್ಮ ಖುಷಿನಲ್ಲ. ಅದು ನಿನ್ನ ಹೆಂಡ್ತಿನ ಹೊಲಕ್ಕೆ ಕರ್ಕೊಂಡು ಹೋಗ್ಕಪ್ಪ, ಅಲ್ಲೇ ಕೆರೆಗೆ ಒಗ್ಯಾನ್ ತೊಗೊಂಡು ಹೋಕ್ಕೇವಿ.
ಯವ್ವ, ನಾ ಒಂದು ಮಾತು ಹೇಳಲೇನು ಬಿ? ಆಕಿನ ನಂಗೆ ಹೊಲಕ್ಕೆ ಕಳ್ಸೋಕೆ ಇಷ್ಟ ಇಲ್ಲ ಬಿ. ಮತ್ತು ಆಕಿನ ಹೊರಗೆ ಕಳ್ಸೋಕ್ಕೂ ನಂಗೆ ಇಷ್ಟ ಇಲ್ಲ. ಬಾಂಡೆ ಒಗೆಯೋದಿದ್ರೆ, ಒಗ್ಯಾನ ಒಗೆಯೋದಿದ್ರು ಎಲ್ಲ ಹಿತ್ತಲಾಗ ಮಾಡಕಚ್ಚು. ಬೇಕಾದ್ರೆ ನಾ ಹಿತ್ಲಾಗ ತಗಡು ಹಾಕಿ ಕೊಡ್ತೇನೆ. ನನ್ನ ಹೆಂಡತಿ ಹೊರಗೆ ಹೋಗಕ್ಕೆ ನಂಗೆ ಇಷ್ಟ ಇಲ್ಲ. ನಾನು ಹಿತ್ಲಾಗ ಅಲ್ಲಿ ಮಳೆ ಬರ್ತೈತೆ ಅಂದ್ರಲ್ಲ, ನಾನು ತಗಡು ಹಾಕ್ತೇನೆ. ಎಷ್ಟು ಒಂದು 10,000 ರೂಪಾಯಿ ಖರ್ಚು ಬರ್ತೈತಲ್ಲ. ನಂದು ಬಾಡ್ಗೆ ಈಗ ಎಲ್ಲ ಕೂಡಿ ಒಂದು 10-15 ಸಾವಿರ ಆಗೈತಿ. ಆ 10,000 ರೂಪಾಯಿ ತಗಡು ತರಿಸಿ ನಾ ಹಿತ್ಲಾಗೆಲ್ಲ ಹಾಕ್ತೇನೆ. ಹಿತ್ಲಾಗ ಬಾಂಡೆ ಒಗ್ಯಾನ ಮಾಡಲಿ, ಹಿತ್ಲಾಗ ಅರ್ಬಿ ಒಣ ಹಾಕಲಿ, ಮುಚ್ಚಿ ಕಡೆ ಒಟ್ಟು ಹೋಗೋದು ಬೇಡ. ಮತ್ತು ಈಗ ಹೇಳಕತ್ತೇನೆ ನಾ, ಆಮೇಲೆ ಹೊಲಕ್ಕೆ ಪಲಕ್ಕೆ ಕರ್ಕೊಂಡು ಹೋಗ್ಬೇಡ್ರಿ ಆಕಿನ. ಗಿರ್ನಿಗೆ ಬಂತು ಎಲ್ಲ ಬಂತು, ಆಕೆ ಕಾಳ ಕಡೆ ಹೆಸ್ರು ಮಾಡಿ ಕೊಡ್ತಾಳೆ. ನೀ ಗಿರ್ನಿಗೆ ಹೋಗಿ ಬಾ. ಆಮೇಲೆ ಎಮ್ಮೆ ಸಗಣ ಅಂದಿಲ್ಲ, ಆಕೆ ತುಂಬಿ ಮಾಡಿ ಕೊಡ್ತಾಳೆ. ನೀವು ಓದು ಕೆರೆಗೆ ಹೋಗೋದು ಬಾ. ಮತ್ತು ಅಲ್ಲಿ ತನಕ ಆಕೆ ಹೋಗೋದು ಬೇಡ. ಈಗ ಸರಿ ಇಲ್ಲ ಬೇ. ಅದು ಏನಾಗೈತೆ ಗೊತ್ತೇನ? ಮೊನ್ನೆ ಒಬ್ಬಾಕಿನ ಕೆರೆಯಾಗ ಇದನ್ನು ಮಾಡಿ ಕೆರೆಗೆ ಅಂತೇಳಿ ಸಗಣ ಒಗ್ಯಾಕೆ ಹೋಗ್ಯಾಳಂತ. ಸಂಜೆ ಮುಂದೆ ಆ ಕಡೆ ಗುಡ್ಡದ ಕಡೆ ಎಳ್ಕೊಂಡು ಹೋಗ್ಬಿಟ್ಟಾರಂತ. ಅಯ್ಯೋ, ಏನು ಕೇಳ್ತಿ? ಆಕಿನ ಪಾಪ ಮಾಡಬಾರ್ದೆಲ್ಲ ಮಾಡಿ ಚೀಲ್ದಾಗ ಕಟ್ಟಿ ಕೆರೆಯಾಗ ಒಗ್ದಾರ ಬಿ. ಗೊತ್ತಾಗಿ ಅದಕ್ಕೆ ಯಾರು ಹೆಣ್ಮಕ್ಳು ಹೋಗತ್ತಿಲ್ಲ. ನಿನಗೆ ಆಗದ್ರೆ ಹೇಳು, ಚೀಲ ತುಂಬಿಡು ಬೇಕಾರೆ ನಾವು ಅದು ಒಗದು ಬರ್ತಾನೆ, ಬೇಕಾರೆ ಅಪ್ಪ ಓದು ಒಗದು ಬರ್ತಾನೆ. ನೀನು ಹೋಗಕ್ಕೆ ಹೋಗ್ಬೇಡ ಬೇಕಾರೆ, ನಾ ಬ್ಯಾಡ ಅಂತಾನೆ. ಯಾಕಂದ್ರೆ ಆಕಿಗೆ ಬಿಟ್ಟು ನಿನಗೆ ಹೋಗ್ಬೇಡ ಅಂತ ಹೋಗು ಅಂತ ಹೇಳಾಕು ನಂಗೆ ಆಗೋದಿಲ್ಲ. ಎಲ್ಲ ಕೂಡಿ ಚೀಲ ತುಂಬಿಡ್ರಿ 2 ದಿನದ್ದು, ನಾ ಓದ್ ಒಗದು ಬಂದ್ಬಿಡ್ತೇನೆ. ಹರಕು ಚೀಲಗಳು ಸಿಮೆಂಟ್ ಚೀಲಗಳು ಇರ್ತಾವಲ್ಲ ಅದ್ರಾಗ. ನೀವು ಹೆಣ್ಮಕ್ಳು ಹೋಗಾಕ ಹೋಗ್ಬೇಡ್ರಿ. ಬೇಕಾರೆ ಆಳುಗಳ್ನ ಹಚ್ಚಿರಾತು ಹೊಲಕ್ಕೆ. ಇದ್ದದ್ದು ಹಾಕಿದ್ದು ಏನಾರ ಕೊಡೋದಿತ್ತಂದ್ರೆ ಹೇಳ್ರಿ, ಮತ್ತು ರೊಕ್ಕದ ಕಮ್ಮಿ ಆದ್ರೆ ನಾ ಬೇಕಾದ್ರೆ ಹೆಚ್ಚಿಗೆ ಬಾಡ್ಗೆ ಹೋಗಿ ಕೊಡ್ತೇನೆ. ಹೊರಗೆ ಮಾತ್ರ ಕರ್ಕೊಂಡು ಹೋಗ್ಬೇಡ್ರಿ ಬಿ. ಮೊದಲು ಒಂದಿಟ್ಟು ನೋಡಕ್ಕೆ ಕಪ್ಪದಾಳ, ಅದು ಇನ್ನೊಟ್ಟು ಹೊಲಕ್ಕೆ ಬಿಸಿಲು ಸುಟ್ಟು ಇನ್ನೊಟ್ಟು ಕಪ್ಪಕ್ಕಾಳ. ಮತ್ತು ನಂಗೆ ಹೆಣ್ಣು ಸಿಗೋದು ಕಠಿಣ ಆಗಿತ್ತು. ಏನೋ ಪುಣ್ಯಕ್ಕೆ ದೇವ್ರ ಕೊಟ್ಟಾನ, ನನಗೂ ಇಷ್ಟ ಆಗೈತಿ. ಕಣ್ಣ ಮುಗ್ಲೆ ನೆಟ್ಟಗದಾಳ, ನಾ ಏನು ಹಂಗೆ ಅನ್ನಕತ್ತಿಲ್ಲ ನನ್ನ ಹೆಂಡತಿಗೆ. ಆದ್ರೆ ಆಕಿನ ಹೊಲಕ್ಕೆ ಹಸಿರ ಮತ್ತು ಇನ್ನಷ್ಟು ಇದಾಕಳ ಬ್ಯಾಡ ಅಂತ ನಾ ಅದಕ್ಕೆ ಮನ್ಯಾಗ ಇಟ್ಕೊಂಡು ಆಕಿ ಒಂದು ಏನೋ ಮಾಡ್ತಾಳೆ, ಹೊಲಿಗೆ ಕಲ್ತಾ ಅಂತಾರಲ್ಲ, ಒಂದು ಯಂತ್ರ ತಂದು ಕೊಟ್ರಾತ ಹೊಲಿತಾಳೆ.
ಅಲ್ಲಲ್ಲಲ್ಲ, ಹೆಂಡತಿ ಮೇಲೆ ಕಾಜಿ ಹುಕ್ಕಿ ಹರ್ತತಿ ಏನ್ಲಾ? ಲಿಂಬೆ ಗಿಂಬೆ ಅಂತ ತಿಕ್ಕಿಳನ ಮತ್ತೆ?
ಯವ್ವ ಅಲ್ಬಿ, ಮದುವೆಯಾಗಿ ಉಡುಕಿ ಹಾಕೊಂಬಂದಾಕಿ ಇನ್ನೂ ಉಡುಕಿ ತಿರ್ಗಿಸೇನ ಇಲ್ಲ ಆಕಿಗೆ. ಹಾಂ, ಆಕೆ ಹೋಗೇನೂ ಇಲ್ಲ ತವ್ರ ಮನೆಗೆ, ನೀನು ನೋಡಿದಿ. ಆದರೂ ಹಿಂಗೆ ಮಾತಾಡ್ತಿಯಲ್ ಬಿ, ಸರಿ ಏನ ಇದು? ಆಕೆ ಏನು ಮಾಡ್ತಾಳೆ? ಮತ್ತು ಆಕಿ ನೀವು ಕರೆನೂ ಹೇಳ್ಯಾಳವ್ವ, ನೀವೇನೋ ಆಕಿ ಹೊರಗಾದಾಗ ಕುಂತಿದ್ಲಲ್ಲ ಇಲ್ಲಿ, ನೆಟ್ಗೆ ಊಟ ಕೊಟ್ಟಿಲ್ಲ ಅಂತ ಆಕಿಗೆ. ಹಾಂ, ಮತ್ತು ಹಿಂಗೆ ಮಾಡ್ರಿ ಹೆಂಗೆ? ಇನ್ನು ಮುಂದೆ ಈಗ ಹೇಳ್ತಾನೆ, ನನ್ನ ಹೆಂಡ್ತಿನ ಹಿಂಗೆ ಚಾಪೆ ಹಾಸಿ ಕುಣ್ಸೋದು ನಾವು ನಡೀತಲ್ ಬಿ. ನೀವು ಪಾಲಿಸಿರ್ಬೇಕು, ನನ್ನ ಹೆಂಡ್ತಿನ ಪಾಲಿಸೇ ಕೊಡೋದಿಲ್ಲ. ನಾಳೆ ಏನಿದ್ರು ಆಕಿ ಹಿಂಗೆ ಅಡ್ಡಾಡ್ಲಿ, ಆಕಿ ಹೊಟ್ಟೆ ಹಸ್ಕೊಂಡಿರೋದು ನನಗೆ ಇಷ್ಟ ಆಗೋದಿಲ್ಲ ಬೇ. ಈಗ ಹೇಳಾಕತ್ತೇನ.
ಏನಪ್ಪ ಹೆಂಡತಿದು ಕಂಡೆ ಇಲ್ಲೋ? ಹೆಂಡತಿದು ಯಾರು ಲೋಕದಾಗ ಕಾಣ್ದಿರೋಂಗೆ ನಿನಗ ಸಿಕ್ಬಿಟ್ಟಾಳೋ ತ್ರಿಪುರ ಸುಂದ್ರಿ.
ಯವ್ವ, ನೀ ಇಂಥ ಕೊಂಕ ಮಾತಾಡೋದಕ್ಕೆ ಬೇ ಮತ್ತೆ ಕುಡಿಯೋದನ್ನ ನೋಡಿ ಮತ್ತೆ ಈಗಳಾಕತ್ತಾನ. ಆಕಿ ಬಂದಾಳಂತ ನಾ ಚಲೋ ತಮ್ಗೆ ಅದೇನೀಗ ನನಗೋಸ್ಕರ ಆಕೆ ಅದಾಳ. ಅವ್ರ ಅಪ್ಪ ಬಂದು ನನಗೆ ಬೈದ ಅಂತ ಬುದ್ಧಿ ಬಂದೈತಿ, ನಾನು ತಿಳ್ಕೊಂಡು ಸುಮ್ಮನೆ ಅದೀನಿ. ನೀ ಇಂಥ ಕೊಂಕ ಮಾತಾಡೇನ ನನಗೆ ತಲೆ ಕುಡಿಯೋಂಗಾಗುದ. ನಾ ಈಗ ಹೇಳಾಕತ್ತೇನೆ ಮತ್ತೆ ನಾ ಹಿಂಗೆ ಮಾಡಾಕತ್ತಂದ್ರೆ ಮನೆಗೆ ಕುಡ್ಕುಡ್ದು ಬರ್ತಾನೆ ನೋಡಿ, ಈಗ ಹೇಳ್ತಾನೆ.
ಏನಾರ ಮಾಡ್ಕೊಂಡು ಹಾಳು ಬಾವಿ ಬಿಡ್ರಿ. ನೀ ಏನು ಹೇಳೋದಿದ್ರು ನಿಮ್ಮ ಅಪ್ಪಗೆ ಹೇಳ್ಕೊ, ನನ್ನ ಮುಂದೆ ಏನು ಹೇಳಕ್ಕೆ ಬರ್ಬಾರ್ದು. ನಿಮ್ಮ ಅಪ್ಪ ನೋಡ್ರೆ ನನಗೆ ನಾಯಿ ಒದ್ರದಂಗೆ ಒದರ್ತಾನ, ನೀವು ಬಂದಿಲ್ಲಿ ನನ್ನ ಮುಂದೆನೇ ಹೇಳೋದು. ಎಲ್ಲಾರು ಕೂಡ ನನ್ನ ಕೊಲ್ರಿ ಇಲ್ಲಿ, ನನಗಂತೂ ಆಗೋದಿಲ್ಲ. ನಾನು ಏನಾರ ಮಾಡ್ಕೊಂತ ಹಾಳು ಬಾವಿ ಬಿಡ್ರಿ, ನಾನಂತೂ ಹೊಲಕ್ಕೆ ಹೋಕ್ಕೇನೆ.
ಈಕಿನ ಅವನಿಕಿನ ಏನಾರು ಹೇರಿ ಏನಾರು ತಿಳ್ಕೊತೈತಿ, ತಲೆನ ಬರಬರಿಲ್ಲ ನೋಡಿ. ಎಲ್ಲ ಬಿಡ್ತು, ಜಳಕ ಮಾಡೋದು ಬಿಡ್ತು, ಎಲ್ಲ ಬಿಡ್ತು ಹೊಲಕ್ಕೆ ಅಂತ ತಲೆ ಇದ್ದಂಗೆ ಮಾಡ್ತೈತಿ. ಏನಾರ ಹಾಳಾಗಿ ಹೋಗುತ್ತೆ ಬಿಡು. ಮತ್ತು ನನ್ನ ಹೆಂಡ್ತಿಗೆ ನಾನು ನೋಡೋದು ಬೇಡನ? ನನ್ನ ನಂಬ್ಕೊಂಬಂದಿರ್ತಾನೆ. ನನ್ನ ಹೆಂಡ್ತಿ ನಾನು ನೋಡೋದು ಬಿಟ್ಟು ಬೇರೆದವ್ರು ನೋಡ್ತಾರನ? ಮನು ಅಂತ ಆಗಿರ್ತಾನಲ್ರಿ, ಅವನ ಹೆಸರು ಬ್ಯಾರೆನೇ ಐತಿ ರಿಯಲಾಗಿ. ಹೆಂಡ್ತಿ ಕಪ್ಪಗಿದ್ರೂ ಆ ಹೆಂಡ್ತಿ ಮೇಲೆ ಭಾಳ ಜೀವ ಇರ್ತಾನೆ. ಅವ್ನು ಎಷ್ಟು ಚಂದ ಇರ್ತಾನಂದ್ರೆ ಕೆಂಪಗೆ ಹೀರೋ ಥರ ಇರ್ತಾನೆ. ಆದ್ರೆ ಹೆಂಡ್ತಿನ ಮಾತ್ರ ಒಳ್ಳೆ ರೀತಿಲಿ ನೋಡ್ತಿರ್ತಾನೆ, ಆಕಿನ ಹೊರಗೆ ಕಳಿಸ್ತಿರಲ್ಲ, ಮಾಡ್ತಿರಲ್ಲ. ಆದ್ರೆ ಅವ್ನ ಚಟ ಏನಂದ್ರೆ ಕುಡಿದು ಬರೋದು ಒಂದು ಚಟ ಭಾಳ ಇರ್ತೈತಿ. ಅದೇನು ಮಾಡ್ರು ಅವ್ನು ಬಿಡ್ತಿರೋದಿಲ್ಲ. ಅದು ಬಂದ್ರೆ ಕೆಡ್ತಿರ್ತಾನೆ ಅವ. ಹಾಗಾಗಿ ಹೆಂಡ್ತಿ ಗಂಡ ಹೆಂಡ್ತಿ ಮಧ್ಯೆ ಜಗಳ ಆಕ್ಕಿರ್ತಾವ. ಮುಂದೆ ಕತೆ ನೋಡ್ಕೊಂತ ಹೋಗ್ರಿ, ಭಾಳ ಚಂದ ಐತಿ. ಆರ ಅತ್ತಿ ಮಾವ ಕೆಟ್ಟಿರ್ತಾರ, ಗಂಡ ಮಾತ್ರ ಆಕಿ ಮೇಲೆ ಭಾಳ ಜೀವನ ಇಟ್ಕೊಂಡಿರ್ತಾನೆ ನೋಡ್ರಿ. ಜಾನಕಿ, ಜಾನಕಿ.
ಏನ್ರಿ, ನಾ ಹೊರಗೆ ಹೊಂಟೇನಿ, ಎದಕ್ಕೆ ಕರೆಯಕತ್ತಾರ ನಾನು?
ಅಯ್ಯ, ಹಂಗ್ಯಾಕೆ ಮಾಡಕತ್ತಿ? ಏನು ಹುಚ್ಚಿಗಿಚ್ಚ ಹಿಡ್ದೈತೇನ? ಅಷ್ಟ್ರು ಕೂಡ ಹೊಲಕ್ಕೆ ಹೋಗಲ್ಲ ಈಗ. ಮತ್ತೆ ಒಬ್ಬೊಬ್ರು ಒಬ್ಬೊಬ್ರು ಏನು ಆಟ ಮಾಡ್ಕೊತ ಹೋಗುದನ? ಒಬ್ರು ಒಂದು ತಾಸಿಗೆ ಒಬ್ರು ಒಂದು ತಾಸಿಗೆ ಎಲ್ಲಾರು ಕೂಡ ಹೋಗ್ಬಿಟ್ರೆ ಮುಗ್ದೋಕ್ಕೈತಿ. ಹಾಂ.
ಹುಚ್ಚ ಹಿಡ್ದ ಹುಚ್ಚನಾಯಿ ಬಂದು ಕಚ್ಚೈತೆ ನಾನು, ಅದಕ್ಕೆ ನನಗೆ ಹುಚ್ಚ ಹಿಡ್ದೈತೆ. ಮತ್ತೆ ಎಲ್ಲಾರು ಹುಚ್ಚ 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 ಜಾನಕಿ ಅಂತಾರ, ಮತ್ತೆ ಇದಕ್ಕೆ ಅಂತಾರ. ಮತ್ತೆ ಓನ್ಯಾಗ ಹಾದಿ ಹೋಗಾರು ಬರಾರು ಅಂತಾರು, ಬಿಡಾರು ಅಂತಾರು. ಹಾಂ, ಈಗ ಯಾರು ಬರ್ತಾರಂತ ಕಾಯಕತ್ತೀವಪ್ಪ ಭೂಪ?
ಹಂಗ್ಯಾಕೆ ಮಾಡಕತ್ತಿ? ನಾಯಿ ಕಡ್ದಂಗೆ ನಾಯಿ ಒದರ್ದಂಗೆ ಒದರ್ಕೊತ ಏನಾತ ಮತ್ತೆ ಈಗ ಬರೋದಿಲ್ಲ ನಾ ಹೊಲಕ್ಕೆ?
ಅಯ್ಯ, ಆಕೆಲ್ ಬರ್ತಾಳ್ರಿ. ಆಕೆ ಗಂಡ ಆಕೆನ ಹೊರಗೆ ಕರ್ಕೊಂಡು ಹೋಗ್ಬೇಡ ಅಂದ. ಹೊರಗಿನ ಬಿಸಿಲ ಹೆಂಡತಿಗೆ ತೋರ್ಸಂಗಿಲ್ಲ ಅಂತಾವ. ಏನೋ ಹೆಂಡತಿ ಕರಗದ ಅಂತ ಮೊದ್ಲ ಈ ನಡ್ ಕರಗಾಕಳು, ಹೊರಗಿನ ಬಿಸಿಲ ನನ್ನ ಹೆಂಡತಿಗೆ ತೋರ್ಸಂಗಿಲ್ಲ. ಮತ್ತು ಹೊರಗೆ ಬಾಡತಿಕ ಖರ್ಚು ಬೇಡ, ಹಿತ್ಲಾಗ ನಾ ಬಾಡತಿಕ ಖರ್ಚು, ಹೊರಗೆ ಒಗ್ಯಾನಿಗೆ ಖರ್ಚು ಬೇಡ, ಎಲ್ಲ ಒಳಗೆ ಮಾಡಕ್ಕೆ ಹಚ್ಚಕಿನ ಶಗಣ ಬೇಕಾದ್ರೆ ತುಂಬ ಕೊಡ್ತಾಳ ಆಕಿನ ಒಗ್ಯಾಕ ಕಳಿಸ್ಬೇಡ್ರಿ ಕೆರಿಗೆ, ನೀವು ಒಗ್ಯಾಕ ಹೋಗ್ರಿ. ಮತ್ತು ಹೊರಗೆ ಕಳ್ಸೋದಿಲ್ಲ, ಏನು ಮಾಡೋದಿಲ್ಲ, ಏನಾರ ಮಾಡ್ಕೊಡ್ಬೇಕಾರೆ ಚೀಲ್ದಾಗ ತುಂಬಿಡ್ರಿ, ನಾ ಓದ್ ಒಗಿತೇನಿ ಅಂತಂತಾನ. ಮತ್ತೆ ಚೀಲ್ದಾಗ ತುಂಬಿಡಕ್ಕಾಕತ್ತಾನ? ದಿನ ದಿನ ಪರಿ ಶಗನ ತಳ್ಳಗ ನೀರ್ಗತೆ ಇರ್ತೈತಿ, ಮಾಡಿರ್ತೈತಿ, ಸೋರಿಸ್ಕೊಂತ ಹೋಗ್ತಾನ ಇವ. ಏನರ ಹಾಳು ಬಾವಿ ಬೇಡ್ರಿ, ನನಗೇನು ಆಗ್ಬೇಕಾಗಿತ್ತು? ನಾ ಕೆಮ್ಮಿ ತಂದು ಕಟ್ಟಿ ಬಡ್ದರಿ, ಮತ್ತು ಅತ್ತು ಇಲ್ಲ ಇತ್ತು ಇಲ್ಲ, ಹಂಗಾಗೈತೆ ಬಾಳೆ. ಸಾಕಾಗಿ ಹೋಗೈತೆ ನನಗೆ ಹಣೆ ಬರ. ನೀನು ಕಟ್ಕೊಂಡು ನಾನು ಕಟ್ಕೊಂಡು ನಾನು ಸಣ್ಣಕ್ಕಿದ್ದಾಗಿಂದ ಈ ಮನೆಗೆ ಬಂದು ಈಗುದ ಈಗುದ ಆಗೈತೆ ನನಗೆ ಬಾಳೆ. ಹ್ಞೂ, ನಮ್ಮ ಅಪ್ಪದ ತಂದು ಬಿಗದ್ ಹೋಗ್ಬಿಟ್ಟ, ನಾ ಸಾಯೋದನ. ಸ್ವಚ್ಛಾರ ಬಂದಾರ ನೋಡು, ಹೊರಗಿನ ಬಿಸಿಲು ತೋರಿಸ್ಬಾರ್ದಂತಾರ ಮಕ್ಳು. ನೀ ನೋಡು, ಕಟ್ಕೊಂಡು ಬಂದಾಗಿಂದ ನಾನು ಹೊರಗೆ ದುಡಿಯಾಕನ ಕರ್ಕೊಂಡು ಹೋಗ್ತಿ. ನನ್ನ ಮುಂದೆ ಇಟ್ಕೊಂಡನ ನಿನ್ನ ಮುಂದಿನ ಕೆಲಸ, ನಾನು ಮುಂದೆ ಬಿಡ್ದ ನಿನ್ನ ಕೆಲಸ ಇಲ್ಲ. ಹ್ಞೂ.
ಎಲ್ಲಿ ನಾಲಾಯಕ್ ರಂಡಿದ್ದೀನಿ ನೀ? ಹಾಂ, ಹರಿಗೆ ಎದ್ಕೊಳ್ಳೋ ಒದರ್ಕೊಂತ ಒದರ್ಕೊಂತ ನನ್ನ ತಲೆಗೆ ಬಿಪು ಇರ್ಸಕತ್ತಾಳ. ಮತ್ತೆ ಆಕೆ ಹೆಂಗೆ ಬರುದಿಲ್ಲ ಅಂದ್ಲಕ್ಕಿ? ಹಾಂ, ಮಂದಿ ಸ್ವಚ್ಛಾರ ನೋಡಗಿಲ್ಲಿ ಹೆಂಗೆ ಹೊಲಕ್ಕೆ ಹೋಕ್ಕಾರು, ಹೆಂಗೆ ಮಾಡ್ತಾರು, ಹೆಂಗೆ ದುಡ್ದು ದುಡ್ದು ಮನೆಗೆ ಬರ್ತಾರಂತ ಈ ಕೇಸ. ಮನ್ಯಾಗ ಬಡತ್ನ ಯಾ ಬೆಳಗಿನ 4ಕ್ಕೆ ಎದ್ದು ರೊಟ್ಟಿ ಪಲ್ಯ ಮಾಡಿ ಗಂಟು ಕಟ್ಕೊಂಡು ಇಷ್ಟೊತ್ತಿಗೆ 7 ಗಂಟೆಗೆ ಅಂದ್ರೆ ಹೊಲಕ್ಕೆ ಹೋಗಿದಾರ. ಈಕೆ ಮನ್ಯಾಗ ಈಕಿ ಏಳುದ 7ಕ್ಕೆ ಮಾಡೋದು ಹಾಸಕೊಂತ ತೆಗ್ದ 10 ಗಂಟೆಗೆ ಹೊಲಕ್ಕೆ ನಡಿ ಅಂದ್ರು ಆಗುದಿಲ್ಲ ಅಂತಾನ. ಹೊರಗಿನ ಬಿಸಿಲು ತೋರ್ಸಂಗಿಲ್ಲ ಅಂತೇನು ಕರಾರು ಮಾಡಿ ಮದುವೆ ಮಾಡ್ಕೊಂಡ್ ಬಂದಾನಂತಾನೆ ಈಕಿನ ಭೂಪ.
ನೀ ಏನಾರ ಮಾಡ್ಕೊ, ಹಾಳು ಬಾವಿ ಬೀಳು. ನಾ ಮಾತ್ರ ಹೊಲಕ್ಕೆ ಬರೋದಿಲ್ಲ ಅಂದ್ರೆ ಬರೋದಿಲ್ಲ. ನಾ ಮಂದಿ ಹೊಲಕ್ಕೆ ಹೋಗ್ತಾನೆ. ಆಕೆ ಬರ್ದಿದ್ದಕ್ಕೆ ನಾ ಯಾಕೆ ಬರಲಿ? ನನಗೇನು ಹರ್ಕತ್ ಬಿದ್ದಿತ್ತು? ಒಬ್ಬಾಕೆ ದುಡ್ಡು ಸಾಕಿ ಈ ಮನೆಗೆಲ್ಲ ಹಾಕಾಕ ನಾನೇನು ಬರ್ದು ಕೊಟ್ಟಿದ್ದೇನ ಇಲ್ಲೇ? ನಾ ಬರೋದಿಲ್ಲ.
ನಾಲಾಯಕ್ ರಂಡೆ ತಂದುಬಿಟ್ರೆ ನನ್ನ ಮುಂದೆ ಮಾತಾಡೋಷ್ಟು ಧೈರ್ಯ ಬಂತ ನಿನಗೆ ನಿನ್ನ?
ಅಯ್ಯೋ ಯವ್ವ, ಅಯ್ಯೋ ಯವ್ವ ದೇವ್ರೇ, ನನ್ನ ನಡ ಮುರಿದ್ರು, ನಡ ಮುರಿದ ಬಗ್ಗಿದ್ದು ಬಗ್ಗಿಸಿ ಗೊತ್ತಾನ ಇವನು ಬಾಯಾಗ ನಾನು ಶಗನ ಹಾಕ್ಲಿ. ಬಿಡ್ರಿ ಮಾವರ, ಬಿಡ್ರಿ. ಎದಕ್ಕೆ ಬಿಡಿಯಕತ್ತೀರಿ ಅತ್ತಿನ? ಹಾಂ, ಎದಕ್ಕೆ ಬಿಡಿಯಕತ್ತೀರಿ ನೀವು? ರೀ ಬರ್ರಿಲಿ ರೀ.